ಪ್ರಿಯ ಶಿಕ್ಷಕರೇ ಮತ್ತು ಶಿಕ್ಷಕಿಯರೇ, ಎಲ್ರಿಗೂ ಗುಡ್ ಈವ್ನಿಂಗ್. ಪ್ರಿಯ ಶಿಕ್ಷಕರೇ ಮತ್ತು ಶಿಕ್ಷಕಿಯರೇ, ನಾವು ಪ್ರತಿದಿನ ಶಾಲೆಯಲ್ಲಿ SATS ಆ್ಯಪ್ ಮತ್ತು SATS MDM ಆ್ಯಪ್ನಲ್ಲಿ ಹಾಜರಾತಿಯನ್ನು ಹಾಕ್ತೇವೆ ಮತ್ತು ಮಕ್ಕಳಿಗೆ ವಿತರಿಸಿದ ಎಗ್ ಮತ್ತು ಬನಾನಾಸ್ಗಳ ಮಾಹಿತಿಯನ್ನು ಕೂಡ ನಾವು STS MDMನಲ್ಲಿ ಪ್ರತಿದಿನ attendance ಹಾಕ್ತೇವೆ. ಆದರೆ ಈಗಾಗಲೇ STS MDMನಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾರೆ, ಅನೇಕ ಅಪ್ಡೇಟ್ಸ್ಗಳನ್ನು ಮಾಡಲಾಗಿದೆ. ಸೊ ಈವಾಗ ಮಕ್ಕಳ ಹಾಜರಾತಿಯನ್ನು ಹಾಕಬೇಕಾದ್ರೆ, ಮಕ್ಕಳ ಎಗ್ಸ್ ಮತ್ತು ಬನಾನಾಸ್ಗಳನ್ನು ವಿತರಿಸಿರುವುದನ್ನು ಅಪ್ಡೇಟ್ ಮಾಡಬೇಕಾದ್ರೆ ಮೊದಲಿಗಿಂತ ಅತ್ಯಂತ ಒಂದು ಮಹತ್ತರವಾದ ಬದಲಾವಣೆಗಳನ್ನು ಮಾಡಲಾಗಿದೆ. ಸೊ ಪ್ರಥಮವಾಗಿ ನಾವು ಎವ್ರಿ ಡೇ SATS ಆ್ಯಪ್ನಲ್ಲಿ ಮಕ್ಕಳ ಹಾಜರಾತಿಯನ್ನು ಹಾಕಬೇಕಾಗುತ್ತೆ. ತದನಂತರ ಮಕ್ಕಳ ಹಾಜರಾತಿಯನ್ನು ಹಾಕಿದ್ದನ್ನು ಸಿಂಕ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು STS MDMನಲ್ಲಿ ನಾವು ಆ ಮಕ್ಕಳ ಹಾಜರಾತಿಯನ್ನು ಅಲ್ಲಿ ಶೋ ಆಗುತ್ತೆ. ತದನಂತರ ನಾವು ಮಕ್ಕಳ ಎಗ್ ಮತ್ತು ಬನಾನಾಸ್ ವಿತರಿಸುವುದನ್ನು ಅಪ್ಡೇಟ್ ಮಾಡಬಹುದು. ಸೊ ಆ ಒಂದು ಪ್ರೊಸೆಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಸೊ ಫಸ್ಟಿಗೆ ನಾವು SATS ಆ್ಯಪ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸಿಂಬಲ್ ತೋರಿಸ್ತಾ ಇದೆ ನೋಡಿ, ಈ ಒಂದು ಆ್ಯಪ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವು ಲಾಗಿನ್ ಆಗಬೇಕಾಗುತ್ತೆ. ನಮ್ಮ STSನ ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ಎಂಟರ್ ಮಾಡಿಬಿಟ್ಟು ಲಾಗಿನ್ ಆಗಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೋಡಿ ಪ್ರಿಯ ಶಿಕ್ಷಕ ಮತ್ತು ಶಿಕ್ಷಕಿಯರೇ, ಇಲ್ಲಿ student attendance, teacher attendance, attendance dashboard, so ಈ ರೀತಿ ಎಲ್ಲ ಆಪ್ಷನ್ಸ್ಗಳು ಓಪನ್ ಆಗ್ತಾ ಇದೆ. ಸೊ ನಾವು ಫಸ್ಟಿಗೆ ಸ್ಟೂಡೆಂಟ್ ಅಟೆಂಡೆನ್ಸನ್ನು ಹಾಕಬೇಕಾಗಿದೆ. ಸೊ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಸ್ಟ್ಯಾಂಡರ್ಡ್ ವೈಸ್ ನಾವು ಅಟೆಂಡೆನ್ಸನ್ನು ಹಾಕಬೇಕಾಗಿದೆ. ಸೊ ಸ್ಟ್ಯಾಂಡರ್ಡ್ 1 attendance by ಅಂದರೆ attendance ಯಾರು ಹಾಕ್ತಾ ಇದ್ದಾರೆ ಆ ಒಂದು ಶಿಕ್ಷಕರ ಹೆಸರನ್ನು ಇಲ್ಲಿ ನಾವು ಕ್ಲಿಕ್ ಮಾಡಬೇಕು. ಮತ್ತು not attendance of not assigned, so ಅಂದರೆ ಇದನ್ನು ಒಂದು ಮೇಲುಸ್ತುವಾರಿ attendance ಹಾಕ್ತಾ ಇರುವವರೊಬ್ಬರು ಶಿಕ್ಷಕರು, ಅದಕ್ಕೆ HM ಅವರು ಏನು ಮಾಡಬೇಕಪ್ಪ ಅಂದರೆ ಒಂದು ಅಸೈನ್ ಮಾಡಬೇಕಾಗುತ್ತೆ. ಮತ್ತು ಶಿಫ್ಟು ಡೈಲಿ ಎಂದು ಕ್ಲಿಕ್ ಮಾಡಿಬಿಟ್ಟು ಫಿಲ್ attendance ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಈಗಾಗಲೇ ನಾನು ಎಲ್ಲ ಮಕ್ಕಳ ಒಂದು attendance ಹಾಕಿದ್ದೇನೆ. ಸೊ ಹೀಗಾಗಿ ಇಲ್ಲಿ ರೈಟ್ ಮಾರ್ಕ್ ಬರ್ತಾ ಇದೆ. ಸೊ ಹೊಸದಾಗಿ attendance ಹಾಕಬೇಕಾದ್ರೆ ನೋಡಿ ಇಲ್ಲಿ ಆಲ್ ಸೆಲೆಕ್ಟ್ ಎಂದು ನಾವು ಕ್ಲಿಕ್ ಮಾಡ್ತೇವೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ ಇಲ್ಲಿ ಓಪನ್ ಆಗ್ತಾ ಇದೆ ನೋಡಿ. Please choose one option for fill all students attendance. ಇಲ್ಲಿ ನಾವು ಚೂಸ್ ಮಾಡಬೇಕಾಗುತ್ತೆ ಇನ್ ಪ್ರಿಮೈಸಸ್, ಆನ್ಲೈನ್. ಇಲ್ಲಿ ನಾವು ಆನ್ಲೈನ್ ಆಪ್ಷನ್ ಚೂಸ್ ಮಾಡಬಾರ್ದು. ಸೊ ಕೊರೋನಾ ಒಂದು ಟೈಮಲ್ಲಿ ಆನ್ಲೈನ್ ಆಪ್ಷನ್ ಮೂಲಕ ನಾವು attendance ಹಾಕ್ತಾ ಇದ್ದೀವಿ. ಈಗ ನಾವು ಇನ್ ಪ್ರಿಮೈಸಸ್ ಅಂದರೆ ಶಾಲೆಯಲ್ಲಿ ನಾವು attendance ಹಾಕ್ತೀವಿ. ಸೊ ಅದಕ್ಕಾಗಿ ಇನ್ ಪ್ರಿಮೈಸಸ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ನಾನು ಈಗಾಗಲೇ ಕ್ಲಿಕ್ ಮಾಡಿದ್ದೇನೆ. ಸೊ ಆಲ್ ಸೆಲೆಕ್ಟ್, ಇಲ್ಲಿ ಎಲ್ಲವೂ ಸೆಲೆಕ್ಟ್ ಆಗುತ್ತೆ. ಆದರೆ ಇವತ್ತು ನಮ್ಮ ಶಾಲೆಯಲ್ಲಿ ಯಾವ ಮಕ್ಕಳು ಹಾಜರಾಗಿದ್ದಾರೆ ಆ ಮಕ್ಕಳ ಹಾಜರಾತಿ ಮೇಲೆ ರೈಟ್ ಮಾರ್ಕ್ ಮಾಡಬೇಕು. ಅಬ್ಸೆಂಟ್ ಇದ್ದರೆ ಅಲ್ಲಿ ನಾವು ಬ್ಲ್ಯಾಂಕ್ ತೋರಿಸ್ಬೇಕಾಗುತ್ತೆ. ಇದೆಲ್ಲ ಆದಮೇಲೆ ನಾವು ಕೊನೆಗೆ ಏನು ಮಾಡಬೇಕಪ್ಪ ಅಂದರೆ ಮೇಲ್ಗಡೆ ರೈಟ್ ಟಾಪಲ್ಲಿ ಇರ್ತಕ್ಕಂಥ ಒಂದು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈಗ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ.
ಸೊ ನೋಡಿ, ಮೇಲ್ಗಡೆ ಇರ್ತಕ್ಕಂಥ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ದೇ ಆದರೆ ನೆಕ್ಸ್ಟ್ ನಾವು ಪುನಃ ವಾಪಸ್ ಹೋಗ್ಬಿಡ್ತೀವಿ. ನೋಡಿ, ನೆಕ್ಸ್ಟ್ ಮತ್ತೆ ನಾವು ಬ್ಯಾಕ್ ಪೊಸಿಷನ್ಗೆ ಬರ್ತೇವೆ. ನೆಕ್ಸ್ಟ್ ಎರಡನೇ ಕ್ಲಾಸ್, ಇದೇ ರೀತಿಯಾಗಿ ಎಲ್ಲ ಕ್ಲಾಸ್ ತರಗತಿಗಳಿಗೆ ಇದೇ ರೀತಿ ಅಟೆಂಡೆನ್ಸನ್ನು ನಾವು ಆ್ಯಡ್ ಮಾಡಬೇಕು. ಅದೇ ರೀತಿಯಾಗಿ ನಾವು ಟೀಚರ್ attendance ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಟೀಚರ್ attendance ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಈಗಾಗಲೇ ನಾನು ಟೀಚರ್ attendance ಹಾಕಿದ್ದೇನೆ. ಸೊ ಹೀಗಾಗಿ ಸಿಂಕ್ ಡನ್ ಎನ್ನುವಂಥ ಆಪ್ಷನ್ ಬಂದಿದೆ. ಮತ್ತೆ ನಾವು attendance ಏನಾದರೂ ಮತ್ತೆ ಹಾಕಬೇಕಾದ್ರೆ, ಸೊ ಇನ್ನೊಂದು ಸಲ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ರೈಟ್ ಟಾಪಲ್ಲಿ ಇರ್ತಕ್ಕಂಥ ಪ್ಲಸ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ನಮ್ಮ ಶಾಲೆಯಲ್ಲಿರುವಂಥ ಎಲ್ಲ ಶಿಕ್ಷಕರ ಹೆಸರುಗಳು ಇಲ್ಲಿ ತೋರಿಸ್ತಾ ಇದೆ. ಸೊ ಇವತ್ತಿನ ದಿನ ಯಾರೆಲ್ಲ ಶಿಕ್ಷಕರು ಶಾಲೆಯಲ್ಲಿ ಇದ್ದಾರೆ, ಸೊ ಅದರ ಮುಂದೆ ನಾವು ರೈಟ್ ಮಾರ್ಕ್ ಮಾಡಬೇಕು. ಸಂಜೀವ್ ಕುಮಾರ್ ಸರ್ ಇದ್ದಾರೆ, ಮೇಡಮ್ ಅವರು ಇದ್ದಾರೆ, Somanath sir ಇದ್ದಾರೆ, ರಾಜೇಂದ್ರ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಇದೆಲ್ಲ ಆದಮೇಲೆ ರೈಟ್ ಟಾಪಲ್ಲಿ ಇರ್ತಕ್ಕಂಥ ಒಂದು ರೈಟ್ ಮಾರ್ಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ನೋಡಿ. After submit teacher attendance you can't able to change present teacher, okay ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಏನು ಬರ್ತಾ ಇದೆ? Attendance already filled up, ಅಂದರೆ ಈಗಾಗಲೇ ನಾನು attendance ಹಾಕಿದ್ದೇನೆ. ಸೊ ಈ ರೀತಿ ಬರುತ್ತೆ. ಇಲ್ಲವಾದರೆ attendance added successfully ಎನ್ನುವಂಥ ಮೆಸೇಜ್ ಬರುತ್ತೆ ಇವಾಗ. ಸೊ ಪ್ರಿಯ ಶಿಕ್ಷಕರೇ, ಈಗಾಗಲೇ ನಾವು ಸ್ಟೂಡೆಂಟ್ attendance ಹಾಕಿದ್ದೇವೆ, ಆಮೇಲೆ ಟೀಚರ್ attendance ಕೂಡ ಹಾಕಿದ್ದೇವೆ. ಸೊ ನೆಕ್ಸ್ಟ್ ನಮ್ಮ ಟಾಸ್ಕ್ ಏನಂದರೆ ಸಿಂಕ್ ಮಾಡಬೇಕಾಗುತ್ತೆ. ಸೊ ರೈಟ್ ಟಾಪಲ್ಲಿ ಇರ್ತಕ್ಕಂಥ ತ್ರೀ ಡಾಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ಸ್ ಬರ್ತಾ ಇದೆ. ಸಿಂಕ್ ಡೇಟಾ ಮತ್ತು ಲಾಗೌಟ್ ಎನ್ನುವಂಥ ಆಪ್ಷನ್ಸ್ ಬರ್ತಾ ಇದೆ. ನಾವು ಸಿಂಕ್ ಡೇಟಾ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿ ಒಂದು ಆಪ್ಷನ್ಸ್ ಬರ್ತಾ ಇದೆ. ಸೊ ಇಲ್ಲಿ ನೋಡಿ ಶಿಕ್ಷಕರೇ, student daily attendance, teacher daily attendance ಅನ್ನುವಂಥ ಆಪ್ಷನ್ಸ್ ಓಪನ್ ಆಗ್ತಾ ಇದೆ. ಎರಡರ ಮೇಲೆ ನಾನು ಬಾಕ್ಸ್ ಮೇಲೆ ನಾನು ಒಂದು ರೈಟ್ ಮಾರ್ಕ್ ಓಪನ್ ಕ್ಲಿಕ್ ಮಾಡ್ತಾ ಇದ್ದೇನೆ. ಆಮೇಲೆ ಕೆಳಗಡೆ ಇರ್ತಕ್ಕಂಥ ಅಪ್ಲೋಡ್ ಡಾಟಾ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅಪ್ಲೋಡ್ ಡಾಟಾ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೇನೆ. ನೆಕ್ಸ್ಟ್ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗ್ತಾ ಇದೆ ನೋಡಿ. ಸ್ಟೂಡೆಂಟ್ ಡೈಲಿ attendance ಮತ್ತು ಟೀಚರ್ ಡೈಲಿ attendance ಈಗಾಗಲೇ ನೋಡಿ, ಈಗಾಗಲೇ ಮಾಹಿತಿ ಸಿಂಕ್ ಆಗಿದೆ. ಸೊ ಈ ರೀತಿಯಾಗಿ ನಾವು STS ಆ್ಯಪ್ನಲ್ಲಿ ಶಿಕ್ಷಕರ ಮತ್ತು ಮಕ್ಕಳ ಹಾಜರಾತಿಯನ್ನು ಹಾಕಿದ್ದೇವೆ. ನೆಕ್ಸ್ಟ್ ನಾವು STS MDM ಆ್ಯಪ್ನಲ್ಲಿ ಎಂಟರ್ ಆಗಬೇಕು. ನೋಡಿ, ಈಗ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. STS MDM ಆ್ಯಪ್ನಲ್ಲಿ ನೋಡಿದಾಗ ಈ ರೀತಿ ಆಪ್ಷನ್ಸ್ಗಳು ಬರ್ತಾ ಇದೆ. ಸೊ ಈ ಎಲ್ಲ ಸ್ಟೇಜ್ಗಳನ್ನು ನಾವು ಫಾಲೋ ಮಾಡಬೇಕಾಗುತ್ತೆ ಒಂದು ಹೊಸದಾಗಿ ಅಪ್ಡೇಟ್ ಮಾಡಿರುವ ಒಂದು ವಿಧಾನದ ಆಧಾರದ ಮೇಲೆ. ಸೊ ಇಲ್ಲಿ ನೋಡಿ, MDM beneficiaries, ಆಮೇಲೆ ಸ್ಟೂಡೆಂಟ್ attendance ಡ್ಯಾಶ್ಬೋರ್ಡ್ಸು, ಈ ಎಲ್ಲ ಆಪ್ಷನ್ಸ್ಗಳು ಓಪನ್ ಆಗ್ತಾ ಇದೆ.
ಡೈರೆಕ್ಟಲ್ಲಿ.
ನಾವು ಈಗಾಗಲೇ ಅಟೆಂಡೆನ್ಸನ್ನು ಹಾಕಿದ್ದೇವೆ STS ಆ್ಯಪ್ನಲ್ಲಿ. ಸೊ ನೆಕ್ಸ್ಟ್ ಏನು ಮಾಡಬೇಕು? ಆ ಹಾಜರಾತಿ ಹಾಕಿರುವ ಎಲ್ಲ ಮಕ್ಕಳ ಮಾಹಿತಿ ಈ ಒಂದು STS MDMನಲ್ಲಿ ಬರಬೇಕಾಗುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕು? ರೈಟ್ ಟಾಪಲ್ಲಿ ಇರ್ತಕ್ಕಂಥ ತ್ರೀ ಡಾಟ್ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಈ ರೀತಿ ಆಪ್ಷನ್ಸ್ ಬರ್ತಾ ಇದೆ ಶಿಕ್ಷಕರೇ, ಶಿಕ್ಷಕಿಯರೇ. ನೋಡಿ, ಸಿಂಕ್ ಮತ್ತು ಲಾಗೌಟ್ ಎನ್ನುವಂಥ ಆಪ್ಷನ್ಸ್ ಬರ್ತಾ ಇದೆ. ನಾನು ಸಿಂಕ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ಸ್ ಬರ್ತಾ ಇದೆ ನೋಡಿ.
ಸೊ ನೋಡಿ, ಇಲ್ಲಿ ಮೇಲ್ಗಡೆ ರೈಟ್ ಟಾಪಲ್ಲಿ ಡೌನ್ಲೋಡ್ ಮಾಸ್ಟರ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೋಡಿ, ಈಗಾಗಲೇ ನಾನು ಎಲ್ಲವನ್ನೂ ಅಪ್ಡೇಟ್ ಮಾಡಿದ್ದೇನೆ. ಬಟ್ ಹೊಸದಾಗಿ ಶಿಕ್ಷಕರು ಒಂದು STS ಆ್ಯಪ್ನಲ್ಲಿ attendance ಹಾಕಿದ ನಂತರ ಈ ಒಂದು ಆ್ಯಪ್ ಮೂಲಕ ಬಂದರೆ ಅವರು ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಇವೆಲ್ಲವೂ ಬ್ಲ್ಯಾಂಕ್ ಇರುತ್ತೆ ಆ್ಯಕ್ಚುಲಿ. ಸೊ ಎಲ್ಲ ಬ್ಲ್ಯಾಂಕ್ ಇರೋದೆಲ್ಲ ನಾವು ರೈಟ್ ಮಾರ್ಕ್ ಕ್ಲಿಕ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತಾ ಇದ್ದೇನೆ, ಗೆಟ್ ಆಲ್ ಸ್ಟೂಡೆಂಟ್ಸ್ attendance. ಇಲ್ಲಿ ನೋಡಿ, ನಾನು ಬ್ಲ್ಯಾಂಕ್ ಬಿಟ್ಟಿದ್ದೇನೆ. ಈ ರೀತಿ ಬ್ಲ್ಯಾಂಕ್ ಇರುತ್ತೆ ಆ್ಯಕ್ಚುಲಿ. ಸೊ ನಾವೇನು ಮಾಡಬೇಕು, ಈ ರೀತಿ ರೈಟ್ ಕ್ಲಿಕ್ ಮಾಡಬೇಕು. ಎಲ್ಲವೂ ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ನೋಡಿ, ಡೌನ್ಲೋಡ್ ಡೇಟಾ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ನೋಡಿ, ಎಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ಏನಪ್ಪ ಅಂದರೆ ಫ್ರೀಸ್ ಆಗ್ತಾ ಇದೆ ಎಲ್ಲ ಒಂದು ಮಾಹಿತಿ. ಅಂದರೆ ಅಲ್ಲಿ ನಾವು ಹಾಜರಾತಿಯನ್ನು ಹಾಕಿದ್ದೇವೆ, ಆ ಹಾಜರಾತಿ ಹಾಕಿರೋದು STS MDMನಲ್ಲಿ ಬಂದುಬಿಡುತ್ತೆ ಈ ಒಂದು ಆಪ್ಷನ್ ಮೂಲಕ. ಅಂದರೆ ನಾವು ಡೌನ್ಲೋಡ್ ಮಾಸ್ಟರ್ ಮಾಡಿದ್ದೇ ಆದರೆ. ನೋಡಿ, ಈ ರೀತಿ ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಎನ್ನುವಂಥ ಆಪ್ಷನ್ ಬರ್ತಾ ಇದೆ. ಓಕೆ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿಯಾಗಿ ನಾವು ಡೌನ್ಲೋಡ್ ಮಾಸ್ಟರ್ ಮಾಡೋದ್ರ ಮೂಲಕ ಅಟೆಂಡೆನ್ಸನ್ನು ನಾವು ಈಗಾಗಲೇ ಸಿಂಕ್ ಮಾಡಿದ್ದೇವೆ. ಸೊ STS ಆ್ಯಪ್ನಲ್ಲಿ ಮಕ್ಕಳ ಹಾಜರಾತಿ ಆಗಿರೋದು STS MDMನಲ್ಲಿ ನಾವು ಸಿಂಕ್ ಮಾಡಿದ್ದೇವೆ. ಸಿಂಕ್ ಆಗಿದೆಯೋ ಇಲ್ಲವೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಅದಕ್ಕಾಗಿ ಸ್ಟೂಡೆಂಟ್ attendance ಡ್ಯಾಶ್ಬೋರ್ಡ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೋಡಿ, ನಾನು ಹಾಜರಾತಿ ಹಾಕಿರೋದು ಎಲ್ಲವೂ ಸಿಂಕ್ ಆಗಿ STS MDM ಆ್ಯಪ್ಗೆ ಬಂದಿದೆ ನೋಡಿ. ನೆಕ್ಸ್ಟ್ ಏನು ಮಾಡಬೇಕು ನೋಡಿ, ಪ್ರತಿ ತರಗತಿಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅನ್ನೋದನ್ನು ಇಲ್ಲಿ ಶೋ ಆಗ್ತಾ ಇದೆ. ಏಕೆಂದರೆ ನಾನು ಇಲ್ಲಿ ಸಿಂಕ್ ಮಾಡಿದ್ದೇನೆ. ಆ STS ಆ್ಯಪ್ನಲ್ಲಿ ಹಾಜರಾತಿ ಹಾಕಿರೋದು ಇಲ್ಲಿ ಏನಾಗಿದೆ, STS MDMನಲ್ಲಿ ಅಪ್ಲೋಡ್ ಆಗಿದೆ. ಏಕೆಂದರೆ ನಾನು ಡೌನ್ಲೋಡ್ ಮಾಸ್ಟರ್ ಮೂಲಕ ಅಪ್ಲೋಡ್ ಮಾಡಿದ್ದೇನೆ. ಸೊ ಈಗ ಮುಖ್ಯ ಶಿಕ್ಷಕರು ಅದಕ್ಕೆ ಅನುಮೋದನೆ ಕೊಡಬೇಕು. ಹೇಗೆ? ಫಾರ್ ಎಕ್ಸಾಂಪಲ್ ನೋಡಿ, ಒಂದನೇ ತರಗತಿಯ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಇದೆ. ಒಂದನೇ ತರಗತಿಗೆ ಸಂಬಂಧಪಟ್ಟ ಹಾಜರಾತಿ ಹಾಕಿರುವ ಮೇಡಮ್ ಅವರ ಹೆಸರು ಇಲ್ಲಿ ಬಂದಿದೆ, ಶಶಿಕಲಾ ಮೇಡಮ್ ಅವರ ಹೆಸರು ಬಂದಿದೆ. ಇಲ್ಲಿ ಕೆಳಗಡೆ ನೋಡಿ, not assigned. ಇಲ್ಲಿ ಏನು ಮಾಡಬೇಕು ನಾವು, ಮುಖ್ಯ ಶಿಕ್ಷಕರು ಯಾರಿದ್ದಾರೋ ಅವರು ಇಲ್ಲಿ ಅವರ ಹೆಸರು ಇಲ್ಲಿ ಬರಬೇಕು. ನೋಡಿ, ಅಸೈನ್ಡ್ ಅಂದರೆ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದ ಹಾಗೆ. ಸೊ ಇಲ್ಲಿ ಟೈಮ್ ನೋಡಿದಾಗ ಡೈಲಿ ಅಂತ ಬರುತ್ತೆ. ಸೊ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗ್ತಾ ಇದೆ ನೋಡಿ. ಇಲ್ಲಿ ಈಗಾಗಲೇ ನಾನು ಅಟೆಂಡೆನ್ಸನ್ನು ಹಾಕಿದ್ದೇನೆ STS ಆ್ಯಪ್ನಲ್ಲಿ. ಸೊ ನೋಡಿ, ಶಿಕ್ಷಕರೇ ಮತ್ತು ಶಿಕ್ಷಕಿಯರೇ, attendance ಕಾಲಮ್ನಲ್ಲಿ ರೈಟ್ ಮಾರ್ಕ್ ರೈಟ್ ಮಾರ್ಕ್ ಬರ್ತಾ ಇದೆ. ಮಕ್ಕಳು ಗೈರು ಹಾಜರಾಗಿದ್ದಾರೆ, ಅಲ್ಲಿ ರೈಟ್ ಮಾರ್ಕ್ ಬರೋದಿಲ್ಲ. ಸೊ ಈಗ ನಾವು ಏನು ಮಾಡಬೇಕು, ಆ ಮಕ್ಕಳ ಒಂದು MDM ಮತ್ತು ಮಿಲ್ಕ್ ಹಾಜರಾತಿಯನ್ನು ಹಾಕಬೇಕಾಗಿದೆ. ಅಂದರೆ ಮಕ್ಕಳು ಬಿಸಿಯೂಟ ಸೇವಿಸಿದರೆ ರೈಟ್ ಮಾರ್ಕ್ ಮತ್ತು ಮಕ್ಕಳು ಮಿಲ್ಕ್ ಸೇವಿಸಿದರೆ ರೈಟ್ ಮಾರ್ಕ್. ಸೊ ಇವತ್ತಿನ ದಿನ 11 ಮಕ್ಕಳು ಹಾಜರಾಗಿದ್ದರೆ ಎಲ್ಲ ಮಕ್ಕಳು ಮೀಲ್ ಸೇವನೆ ಮಾಡಿದ್ದಾರೆ ಮತ್ತು ಎಲ್ಲ ಮಕ್ಕಳು ಮಿಲ್ಕ್ ಸೇವನೆ ಮಾಡಿದ್ದಾರೆ. ನೋಡಿ, ರೈಟ್ ಮಾರ್ಕ್ ಆಗಿದ್ದಾನೆ, ಎಲ್ಲವೂ ರೈಟ್ ಮಾರ್ಕ್ ಆಗಿದ್ದಾನೆ. ಸೊ ಕೊನೆಗೆ ರೈಟ್ ಟಾಪಲ್ಲಿರ್ತಕ್ಕಂಥ ರೈಟ್ ಮಾರ್ಕ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ನೋಡಿ, ಈ ರೀತಿ ಬರ್ತಾ ಇದೆ. Are you sure to submit attendance? Okay. ನೋಡಿ, ಫಸ್ಟ್ ಸ್ಟ್ಯಾಂಡರ್ಡ್ ಸಕ್ಸಸ್ಫುಲ್ಲಾಗಿ attendance ಹಾಕಲಾಗಿದೆ. ಸೊ ಅದೇ ರೀತಿಯಾಗಿ ಉಳಿದ ಕ್ಲಾಸ್ಗಳು ಕೂಡ ಅದೇ ರೀತಿಯಾಗಿ ನೋಡಿ, ಎರಡನೇ ತರಗತಿ ಈಗಾಗಲೇ ಮೇಡಮ್ ಅವರು attendance ಹಾಕಿದ್ದಾರೆ. ಅದಕ್ಕೆ ಅಸೈನ್ ಮಾಡಬೇಕು ಯಾರು, ಮುಖ್ಯ ಶಿಕ್ಷಕರು, ಅವರ ಹೆಸರು ಇಲ್ಲಿ ಬರಬೇಕು. ಆಮೇಲೆ ಡೈಲಿ, ಸೊ ಆಮೇಲೆ ಸಬ್ಮಿಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡಿ, ಈಗಾಗಲೇ ನಾನು attendance ಹಾಕಿದ್ದೇನೆ. ಸೊ ಹೀಗಾಗಿ ಮಿಲ್ಕ್ ಮತ್ತು ಮೀಲ್ನಲ್ಲಿ ರೈಟ್ ಮಾರ್ಕ್ ಬರ್ತಾ ಇದೆ ಮತ್ತು attendance ಕೂಡ ರೈಟ್ ಮಾರ್ಕಲ್ಲಿ ಶೋ ಆಗ್ತಾ ಇದೆ.
ಇದಾದ ನಂತರ ಈಗ CCS attendance, ಅಂದರೆ ಅಡುಗೆ ಸಹಾಯಕರ attendance ಹಾಜರಾತಿಯನ್ನು ಹಾಕಬೇಕಾಗುತ್ತೆ. ಅದಕ್ಕಾಗಿ CCS attendance ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈಗಾಗಲೇ ನಾನು attendance ಹಾಕಿದ್ದೇನೆ. ಅದಕ್ಕಾಗಿ ಇಲ್ಲಿ ಒಂದು ಸಿಂಕ್ ಡನ್ ಅಂತ ಬರ್ತಾ ಇದೆ. ಬಟ್ ಇನ್ನೊಂದು ಸಲ ತೋರಿಸ್ತಾ ಇದ್ದೇನೆ. ಅದಕ್ಕಾಗಿ ರೈಟ್ ಟಾಪಲ್ಲಿ ಇರ್ತಕ್ಕಂಥ ಪ್ಲಸ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ನೋಡಿ, ಅಡುಗೆ ಸಹಾಯಕರ ಹೆಸರು ಬಂದಿದೆ. ಇಲ್ಲಿ ಇವತ್ತು ಒಬ್ಬರು ಹಾಜರಾಗಿದ್ದಾರೆ, ಒಬ್ಬರು ಹಾಜರಾಗಿಲ್ಲ. ಸೊ ಹಾಜರಾಗಿರುವ ಒಂದು ರೈಟ್ ಕ್ಲಿಕ್ ಮಾಡಿದ್ದೇನೆ ಸೈಡಿಗೆ. ಆಮೇಲೆ ಟಾಪ್ ರೈಟಲ್ಲಿರ್ತಂಥ ರೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಬರ್ತಾ ಇದೆ, attendance already filled. ಈಗಾಗಲೇ ನಾನು attendance ಹಾಕಿದ್ದೇನೆ. ಸೊ ಹೀಗಾಗಿ ಮತ್ತೆ ರಿಪೀಟಾಗಿ attendance ಹಾಕೋದಕ್ಕೆ ಬರೋದಿಲ್ಲ. ಸೊ ನೆಕ್ಸ್ಟ್. ಸೊ ಇಲ್ಲಿವರೆಗೆ ನಾವು ಸ್ಟೂಡೆಂಟ್ MDM beneficiary attendance ಹಾಕಿದ್ದೇವೆ, CCS attendance ಹಾಕಿದ್ದೇವೆ. ಇಷ್ಟಾದ ಮೇಲೆ ನಾವು ಸಿಂಕ್ ಮಾಡಬೇಕಾಗುತ್ತೆ. ರೈಟ್ ಟಾಪಲ್ಲಿರ್ತಕ್ಕಂಥ ಒಂದು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಸಿಂಕ್ ಅನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಬರ್ತಾ ಇದೆ ನೋಡಿ, daily MDM beneficiary with attendance ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. CCS daily attendance ಈಗಾಗಲೇ ನಾನು ಹಾಕಿದ್ದೇನೆ. ಸೊ ಹೀಗಾಗಿ ಅಲ್ಲಿ ಗ್ರೀನ್ ಮಾರ್ಕ್ ಶೋ ಆಗ್ತಾ ಇದೆ. ಸೊ ಕೆಳಗಡೆ ಅಪ್ಲೋಡ್ ಡಾಟಾ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಡಾಟಾ ಸಿಂಕ್ರೊನೈಸೇಷನ್ ಸಕ್ಸಸ್ಫುಲಿ ಎಂದು ಮೆಸೇಜ್ ಬರ್ತಾ ಇದೆ. ಓಕೆ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮ ಕೆಲಸ ಇಷ್ಟಕ್ಕೆ ಮುಗಿದಿಲ್ಲ ಶಿಕ್ಷಕರೇ ಮತ್ತು ಶಿಕ್ಷಕಿಯರೇ. ನೆಕ್ಸ್ಟ್ ನಮ್ಮ ಪ್ರೊಸೆಸ್ SNF entry, ಆಮೇಲೆ SNF purchase. ಈ ಆಪ್ಷನ್ಸ್ಗಳ ಮೂಲಕ ನಾವು ಮಕ್ಕಳಿಗೆ ವಿತರಿಸಿರುವ egg ಬನಾನಾಸ್ಗಳ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಸೊ ಅದಕ್ಕಾಗಿ ನೋಡಿ, CCH entry ನೆಕ್ಸ್ಟಲ್ಲಿರ್ತಕ್ಕಂಥ SNF entry ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಬರ್ತಾ ಇದೆ ನೋಡಿ, ಟುಡೇಸ್ ಡೇಟ್ ಬರ್ತಾ ಇದೆ. ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಅಂದರೆ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಜಸ್ಟ್ ವೇಟ್ ಮಾಡೋಣ. ಸೊ ಇಲ್ಲಿ ನಾವು ತರಗತಿನ ಚೂಸ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಚೂಸ್ ಮಾಡ್ತಾ ಇದ್ದೇನೆ. ನೋಡಿ, ಫಸ್ಟ್ ಸ್ಟ್ಯಾಂಡರ್ಡ್ ಚೂಸ್ ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ ಬಂತು. ಈಗಾಗಲೇ ನಾನು ಮಕ್ಕಳ ಹಾಜರಾತಿ ಹಾಕಿರೋದು ಲೆಫ್ಟ್ ಫಸ್ಟ್ ನೋಡಿ, ಅಲ್ಲಿ ರೈಟ್ ಮಾರ್ಕಲ್ಲಿ ಶೋ ಆಗ್ತಾ ಇದೆ. ಎಗ್ಸ್ ಈಗಾಗಲೇ ನಾನು attendance ಮಕ್ಕಳಿಗೆ ಹಾಕಿದ್ದೇನೆ, ಎಗ್ಸ್ ವಿತರಿಸಿರೋದನ್ನು ಅಪ್ಲೋಡ್ ಮಾಡಿದ್ದೇನೆ. ಸೊ ಹೀಗಾಗಿ ಎಲ್ಲವೂ ಕೂಡ ಒಂದು ಸರ್ಕಲ್ನಲ್ಲಿ ಗ್ರೀನ್ ಡಾಟಲ್ಲಿ ಶೋ ಆಗ್ತಾ ಇದೆ. ಇಲ್ಲವಾದರೆ ಯಾವ ರೀತಿ ಶೋ ಆಗುತ್ತೆ ಅಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ಒಂದು ವೇಳೆ ನಾನು attendance ಹಾಕಿಲ್ಲ ಅಂತಂದರೆ ಈ ರೀತಿ ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಈ ರೀತಿ ಬ್ಲ್ಯಾಂಕಲ್ಲಿ ತೋರಿಸುತ್ತೆ. ಬಟ್ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಸೊ ಹೀಗಾಗಿ ಎಲ್ಲವೂ ಕೂಡ ಏನಪ್ಪ ಅಂದರೆ ಎಗ್ ವಿತರಿಸಿದ್ದೇವೆ. ಸೊ ಅದೆಲ್ಲವೂ ಕೂಡ ಇಲ್ಲಿ ಗ್ರೀನ್ ಡಾಟಲ್ಲಿ ಶೋ ಆಗ್ತಾ ಇದೆ. ಸೊ ಏನಾದರೂ ಅಪ್ಡೇಟ್ ಮಾಡಬೇಕಿದ್ರೆ, ಅಂದರೆ ಬೈ ಮಿಸ್ಟೇಕ್ ಆಗಿ ನಾವು ಬನಾನ ವಿತರಿಸಿದ್ದೇವೆ, ಎಗ್ಸ್ ಅಂತ ಕ್ಲಿಕ್ ಮಾಡಿದ್ದೇವೆ, ಏನಾದರೂ ಅಪ್ಡೇಟ್ ಮಾಡಬೇಕಿದ್ರೆ ನಾವು ಅಪ್ಡೇಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ನೋಡಿ, ಆಹಿಲ್ ಇವತ್ತು ಬನಾನ ತೆಗೆದುಕೊಂಡಿದ್ದಾನೆ ಅಂತ ಫಾರ್ ಎಕ್ಸಾಂಪಲ್ ಇಟ್ಕೊಳ್ಳೋಣ. ಬನಾನ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಎಗ್ ಎನ್ನುವಂಥ ಆಪ್ಷನ್ ಅಲ್ಲಿ ಏನಾಯಿತು? ಬ್ಲ್ಯಾಂಕ್ ಆಗಿಬಿಡ್ತು. ಆಮೇಲೆ ಈ ಅಪ್ಡೇಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ್ದೇ ಆದರೆ ನಾವು ಚೇಂಜಸ್ ಮಾಡಿರೋದು ಅಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಈ ರೀತಿಯಾಗಿ ಎಗ್ಸ್, ಬನಾನ ವಿತರಿಸಿರೋದನ್ನು ಮಕ್ಕಳಿಗೆ ನಾವು ಒಂದು SNF entry option ಮೂಲಕ ನಾವು ಹಾಕ್ಬೋದು.
ಸೊ ಇದೇ ರೀತಿಯಾಗಿ ನಾವು ಬೇರೆ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ ನಾವು ಹಾಕ್ಬೋದು. ಫಾರ್ ಎಕ್ಸಾಂಪಲ್, ಇನ್ನೊಂದು ಕ್ಲಾಸ್ ತೋರಿಸ್ತಾ ಇದ್ದಾನೆ. ಫಾರ್ ಎಕ್ಸಾಂಪಲ್, 8ನೇ ತರಗತಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ಈಗಾಗಲೇ ನಾನು ಮಕ್ಕಳಿಗೆ ಎಗ್ ವಿತರಿಸಿರೋದನ್ನು ಈಗಾಗಲೇ ನಾನು ಕ್ಲಿಕ್ ಮಾಡಿದ್ದೇನೆ. ಸೊ ಎಲ್ಲವೂ ಡಾಟಾ ಈಗಾಗಲೇ ಫ್ಯಾಚ್ ಆಗಿದೆ. ಸೊ ಈ ರೀತಿಯಾಗಿ ನಾವು ತಾವುಗಳು ಎಗ್ಸ್ ಮತ್ತು ಬನಾನ ವಿತರಿಸಿರೋದನ್ನು ಹಾಕಬೇಕು. ಏನಾದರೂ ಬದಲಾವಣೆ ಮಾಡಬೇಕಾಗಿದ್ದಲ್ಲಿ ಮಾಡಿಬಿಟ್ಟು ಅಪ್ಡೇಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇವಾಗ SNF entry ಆಯಿತು. ನೆಕ್ಸ್ಟ್ ಆಪ್ಷನ್ ಏನಿದೆ? SNF purchase. ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ಯಾವ ರೀತಿಯಾಗಿ ಪರ್ಚೇಸ್ ಮಾಡಿದ್ದೇವೆ, ಯಾರಿಂದ ಪರ್ಚೇಸ್ ಮಾಡಿದ್ದೇವೆ, ಈ ರೀತಿಯಾಗಿ ಫ್ರಮ್ ಡೇಟ್. ಸೊ ಇವತ್ತಿನ ಡೇಟ್, ಯಾವ ಡೇಟಿಗೆ ನಾವು ಪರ್ಚೇಸ್ ಮಾಡಿದ್ದೇವೆ? 3 ಡೇಟಿಗೆ ಪರ್ಚೇಸ್ ಮಾಡಿದ್ದೇವೆ. ಯಾವ ಡೇಟಿನವರೆಗೆ? ಇವತ್ತಿನ ದಿನಕ್ಕಾಗಿ ನಾವು ಪರ್ಚೇಸ್ ಮಾಡಿದ್ದೇವೆ 3 ಡೇಟ್ವರೆಗೆ. ಸೊ ಈಗಾಗಲೇ ನಾನು ಮಾಹಿತಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಈಗಾಗಲೇ ಸೊ ನೋಡಿ, ಎಗ್ಸ್ ಮಕ್ಕಳ ಸಂಖ್ಯೆ ಇವತ್ತು 70 ಮತ್ತು ಪ್ರತಿ ಮಗು ಒಂದು ಎಗ್ನ ರೇಟು 6 ರುಪೀಸ್. ಸೊ ಟೋಟಲ್ ಎಷ್ಟಾಯಿತು? 420 ರುಪೀಸ್. ಸೊ ಹೊಸದಾಗಿ ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು ಒಂದು ಎಕ್ಸಾಂಪಲ್ ಮೂಲಕ ತೋರಿಸ್ತಾ ಇದ್ದೇನೆ. ಫಾರ್ ಎಕ್ಸಾಂಪಲ್, ಪ್ಲಸ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಬನಾನಾಸ್ ಕ್ವಾಂಟಿಟಿ, ಬನಾನಾಸ್ ಇವತ್ತು ನಾವು ಎಷ್ಟು ತಂದಿದ್ದೇವೆ, ತಂದಿದ್ದರೆ ಓಕೆ, ಇಲ್ಲವಾದರೆ 0 0. ಪ್ರೈಸ್ 0 0 ಕ್ವಾಂಟಿಟಿ ಇದ್ದರೆ ಪ್ರೈಸ್ ಕೂಡ 0 0 ಆಗುತ್ತೆ. ಸೊ ಟೋಟಲ್ ಬನಾನಾಸ್ ಕೂಡ 0 0 ಆಗುತ್ತೆ. ಇವತ್ತು ಎಗ್ಸ್ ನಾವು ಎಷ್ಟು ತಂದಿದ್ದೇನೆ? ಈಗಾಗಲೇ ಹೇಳಿದ್ದೇನೆ, ಎಗ್ಸ್ ಟೋಟಲಿ 70 ಮಕ್ಕಳು. ಸೊ 70 ಎಗ್ಸನ್ನು ತಂದಿದ್ದೇನೆ. ಪ್ರೈಸ್ ಎಷ್ಟಿದೆ? ಪರ್ ಎಗ್ಗಿಗೆ 60 ರುಪೀಸ್ ಪ್ರೈಸ್ ಇದೆ. ಸೊ ಅಮೌಂಟ್ ಎಷ್ಟಾಯಿತು? 420 ರುಪೀಸ್ ಆಯಿತು. ಸೊ ಆಗಿದ ತಕ್ಷಣ ಇಲ್ಲಿ ನಾನು ಸಬ್ಮಿಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಸಬ್ಮಿಟ್ ಎನ್ನುವಂಥ ನೋಡಿ, ಪ್ಲೀಸ್ ಆ್ಯಡ್ ಪರ್ಚೇಸ್ ಡೇಟಾ ಅಂದರೆ ಏನೋ ಮಿಸ್ ಮಾಡಲಾಗಿದೆ. ನೋಡಿ, ಪರ್ಚೇಸ್ ಡೇಟನ್ನು ಇಲ್ಲಿ ನಾನು ಹಾಕಿಲ್ಲ. ಸೊ ಪರ್ಚೇಸ್ ಡೇಟ್ 3 ಇದೆ. ಸೊ 3 ಡೇಟನ್ನು ಇಲ್ಲಿ ನಾನು ಹಾಕಬೇಕು. ಸೊ ಇದೆಲ್ಲ ಆದಮೇಲೆ ನಾನು ಸಬ್ಮಿಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಸಬ್ಮಿಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನೋಡಿ, purchase order saved successfully. So ಇದನ್ನು ನಾನು ಇಲ್ಲಿ ಕನ್ಫರ್ಮ್ ಮಾಡ್ಕೊಳ್ಬೋದು. ಸೊ ನಾನು ಬ್ಯಾಕ್ ಹೋಗ್ತಾ ಇದ್ದೇನೆ. ಬ್ಯಾಕ್ ಹೋಗಿ ಇಲ್ಲಿ ನೋಡಿ, ಟೋಟಲ್ 70 ಮಕ್ಕಳಿದ್ದಾರೆ. ಪರ್ ಚೈಲ್ಡ್ ಒಂದು ಗೆ ಎಗ್ನ ಒಂದು rate 6 rupees. So total amount 420 rupees. So ಇಲ್ಲಿವರೆಗೆ ನಾವು ಏನು ಮಾಡಿದ್ದೇವೆ? MDM beneficiary ಮಕ್ಕಳ ಹಾಜರಾತಿಯನ್ನು ಈಗಾಗಲೇ STS app ಮೂಲಕ ಹಾಕಿದ್ದೇವೆ. ಸೊ ಒಂದು ಸಲ ನಾನು ಸ್ಟಾರ್ಟಿಂಗಿಂದ ರಿವೈಸ್ ಮಾಡ್ತಾ ಇದ್ದೇನೆ. ಸೊ ನಾವು ಫಸ್ಟಿಗೆ ಏನು ಮಾಡಿದ್ದೇವೆ? SATS ಆ್ಯಪ್ನಲ್ಲಿ ಮಕ್ಕಳ ಹಾಜರಾತಿಯನ್ನು ಹಾಕಿದ್ದೇವೆ. ನೋಡಿ, ಈಗಾಗಲೇ ನಾವು ಮಕ್ಕಳ ಹಾಜರಾತಿ ಹಾಕಿದ್ದೇವೆ. ಟೋಟಲ್ 70 ಮಕ್ಕಳು ಪ್ರೆಸೆಂಟ್ ಇದ್ದಾರೆ. ಮತ್ತು ಇಲ್ಲಿ ಟೀಚರ್ attendance ಕೂಡ ಹಾಕಿದ್ದೇವೆ. ಹಾಕಿಬಿಟ್ಟು ನಾವು ಸಿಂಕ್ ಮಾಡಿದ್ದೇವೆ. ಆಮೇಲೆ ನಾವು ಏನು ಮಾಡಿದ್ದೇವೆ? ನೆಕ್ಸ್ಟ್ ನಾವು STS MDM ಆ್ಯಪ್ನಲ್ಲಿ ಹೋಗಿದ್ದೇವೆ. ಹೋಗಿಬಿಟ್ಟು ಏನು ಮಾಡಿದ್ದೇವೆ? ಆ ಒಂದು ಮಕ್ಕಳ ವಿದ್ಯಾರ್ಥಿಗಳ ಮಾಹಿತಿಯನ್ನು ಸ್ಟೂಡೆಂಟ್ attendance ಡ್ಯಾಶ್ಬೋರ್ಡ್ನಲ್ಲಿ ನಾವು ಏನು ಮಾಡಿದ್ದೇವೆ? ಚೆಕ್ ಮಾಡಿದ್ದೇವೆ. ಚೆಕ್ ಮಾಡಿಬಿಟ್ಟು ಏನು ಮಾಡಿದ್ದೇವೆ? ಯಾವ ಶಿಕ್ಷಕರು ಹಾಜರಾತಿ ಹಾಕಿದ್ದಾರೆ ಅಲ್ಲಿ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದೇವೆ. ಮತ್ತು ಅಸೈನ್ ಯಾರು ಮಾಡಿದ್ದಾರೆ? ಮುಖ್ಯೋಪಾಧ್ಯಾಯರು. ಅದಕ್ಕೆ ಏನು ಮಾಡಬೇಕು? ಅನುಮೋದನೆ ಕೊಡಬೇಕು. ಅಂದರೆ ಇಲ್ಲಿ ಮುಖ್ಯೋಪಾಧ್ಯಾಯರ ಹೆಸರು ಕೆಳಗಡೆ ಬರೀಬೇಕು, attendance ಹಾಕಿರುವವರ ಹೆಸರು ಮೇಲ್ಗಡೆ ಬರುತ್ತೆ. ಆಮೇಲೆ ಸಬ್ಮಿಟನ್ನು ಮಾಡಿದ್ದೇವೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವು CCS attendance ಕೂಡ ಹಾಕಿದ್ದೇವೆ ಮತ್ತು ಸಿಂಕ್ ಕೂಡ ಮಾಡಿದ್ದೇವೆ. ಇದೆಲ್ಲ ಆದಮೇಲೆ ನಾವು ಏನು ಮಾಡಿದ್ದೇವೆ? ಕೊನೆಗೆ ರೈಟ್ ಟಾಪ್ನಲ್ಲಿರ್ತಕ್ಕಂಥ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಿಂಕ್ ಮಾಡಿದ್ದೇವೆ. ಅಂದರೆ ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲ ಮಾಹಿತಿಯನ್ನು ಸಿಂಕ್ ಮಾಡಿದ್ದೇವೆ. ಸಿಂಕ್ ಮಾಡಿದ ತಕ್ಷಣ ಈ STS ಆ್ಯಪ್ನಲ್ಲಿ ಹಾಕಿರುವ ಮಕ್ಕಳ ಹಾಜರಾತಿ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗಿ ಬರುತ್ತೆ. ಕೊನೆಗೆ ನಾವು ಏನು ಮಾಡಿದ್ದೇವೆ? SNF entry ಮೂಲಕ ನಾವು ಮಕ್ಕಳ ಒಂದು ಮಕ್ಕಳಿಗೆ ವಿತರಿಸಿರುವ egg/banana ಮಾಹಿತಿಯನ್ನು ನಾವು ಆ್ಯಡ್ ಮಾಡಿದ್ದೇವೆ. ಏನಾದರೂ ಚೇಂಜ್ ಮಾಡಬೇಕಾದ್ರೆ ಅಪ್ಡೇಟ್ ಮಾಡಬೇಕು ಯಾವ ರೀತಿಯಾಗಿ ಅದರ ಬಗ್ಗೆ ಕೂಡ ಹೇಳಿಕೊಟ್ಟಿದ್ದೇನೆ. ಕೊನೆಯದಾಗಿ SNA purchase ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದೇನೆ. SNA purchase ಏನು ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಡೇಟನ್ನು ಸೆಲೆಕ್ಟ್ ಮಾಡ್ತೀವಿ. ಸೊ ಆ ಮಾಹಿತಿ ಅಪ್ಲೋಡ್ ಮಾಡಿದಾಗ ಈ ರೀತಿ ನಾವು ಎಷ್ಟು ಖರ್ಚು ಮಾಡಿದ್ದೇವೆ ಅನ್ನುವಂಥ ಮಾಹಿತಿಯಲ್ಲಿ ಶೋ ಆಗುತ್ತೆ. ಮಕ್ಕಳ ಒಂದು ಸಂಖ್ಯೆ, ಎಗ್ಸ್ನ ಪ್ರತಿ ಎಗ್ಗಿನ ಒಂದು ಖರ್ಚು, ರೇಟ್ ಎಷ್ಟಿದೆ. ಸೊ ಈ ರೀತಿಯಾಗಿ ಒಟ್ಟಾರೆಯಾಗಿ ಇವತ್ತಿನ ದಿನ ಲೇಟೆಸ್ಟಾಗಿ ಅಪ್ಡೇಟ್ ಆಗಿರುವ STS MDM ಆ್ಯಪ್ನಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ಆ ಒಂದು ಬದಲಾವಣೆಗಳ ತಕ್ಕಂತೆ ನಾವು ಯಾವ ರೀತಿಯಾಗಿ attendance ಹಾಕಬೇಕು, ಏನೆಲ್ಲ ಬದಲಾವಣೆಗಳಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿವರೆಗೆ ತಿಳಿದುಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋ ನೋಡಬೇಕಾಗಿ ವಿನಂತಿ. Thank you one and all. Please all of you subscribe my channel. Thank you.